ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಸಾಮಾಜಿಕವಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಸಾಕಷ್ಟು ನಕಲಿ ಅಧಿಕಾರಿಗಳು, ಪೊಲೀಸ್ ಇಲಾಖೆಯಲ್ಲೂ ಕೂಡ ನಕಲಿ ಆದಂತಹ ಅಧಿಕಾರಿಗಳಿದ್ದಾರೆ, ವೈದ್ಯ ಕ್ಷೇತ್ರದಲ್ಲೂ ಕೂಡ ನಕಲಿ ವೈದ್ಯರನ್ನ ನಾವು ನೋಡಿದ್ದೇವೆ.
ವೈದ್ಯ ವೈದ್ಯರು
ಅದೇ ರೀತಿ ಈ ವಕೀಲ ಸಮುದಾಯದಲ್ಲೂ ಕೂಡ ಇದ್ದಾರೆ ಅಂತ ಹೇಳಿ ಕೇಳ್ಪಟ್ಟಿದ್ದೇನೆ. ಇದೆಯಾ ನಿಜನಾ?
ಖಂಡಿತವಾಗ್ಲೂ ಸರ್. ನಾನು ನೋಡಿದಂಗೆ ಮೆಹಾಲ್ ಕೋರ್ಟ್ ಅಲ್ಲಿ ಒಂದಿಬ್ರು, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ, ಸಿಟಿ ಕೋರ್ಟ್ ಅಲ್ಲಿ ಕೆಲವೊಂದು ಫೇಕ್ ಲಾಯರ್ಗಳನ್ನ ಖುದ್ದಾಗಿ ನಾವೇ ವಕೀಲರು ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಅವ್ರ ಮುಖಾಂತರವಾಗಿ ಜೈಲಿಗೆ ಕಳಿಸಿದ್ದು ಇದೆ.
ಹ್ಮ್ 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 ಓಕೆ ಎಸ್
ಅದು ಪತ್ರಿಕೆಗಳಲ್ಲೂ ಬಂದಿದೆ. ಅವ್ರನ್ನ ಅನ್ನೋದೇ ಇಲ್ಲ. ಅವರು see Bar Council of India ಹೇಳಿದೆ thirty five percent of the advocates are fake ಅಂತೇಳಿ ಪೇಪರ್ ಬಂದಿದೆ.
ಹ್ಮ್ ಓಹೋ ಓಕೆ ಹ್ಮ್ ಹ್ಮ್
ಅದು ಆವಾಗ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ನಾನು ನೋಡಿದಂತಹ ಪೇಪರ್ ಪತ್ರಿಕೆಯ ಒಂದು ನ್ಯೂಸ್ ವರದಿ.
ಹ್ಮ್ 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 ಹ್ಮ್
ಈಗ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೈದು ಸುಮಾರು ಹತ್ರ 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 ಹತ್ತು ವರ್ಷ ಗ್ಯಾಪ್ ಅಲ್ಲಿ ನನಗೆ ಅನಿಸ್ತದೆ fifty percent of the advocates will be fake.
ಹ್ಮ್ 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 S ಓಕೆ
ಯಾಕೆ ಅಂತಂದ್ರೆ ಇಲ್ಲಿ ಕರಿಕೋಟ್ ಹಾಕೊಂಡು ಬಂದಂತವರೆಲ್ಲಾನು ಲಾಯರ್ಗಳಾಗಕ್ ಸಾಧ್ಯ ಇಲ್ಲ.
ಅಡ್ವೊಕೇಟ್ ಆಗಲ್ಲ. ಹಾ
ಲಾಯರ್ ಆಗುವಂತವನು ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕದಲ್ಲಿ ಅಥವಾ ಯಾವ ರಾಜ್ಯದಲ್ಲಿರ್ತಕ್ಕಂಥ ಬಾರ್ ಕೌನ್ಸಿಲ್ ಅಲ್ಲಿ ಎನ್ರೋಲ್ ಆಗಿರ್ಬೇಕು.
ಹ್ಮ್
ಆಮೇಲೆ ಆ ಸನದನ್ನ ಪಡೆದು ವೃತ್ತಿಗೆ ಬರ್ಬೇಕಾಗ್ತದೆ.
ಸರ್, ಈಗ ಈ ತರದ ಒಂದು ಫೇಕ್ ಅಡ್ವೊಕೇಟ್ಸ್ ನ ಕಂಡುಹಿಡಿಯೋದು ಹೇಗೆ ಅಂತ?
ಸರ್, ಇವ್ರನ್ನ ಕಂಡುಹಿಡಿಬೇಕು ಅಂತಂದ್ರೆ ನಾನು ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕಕ್ಕೆ ಒಂದು ಮನವಿ ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಏನಂತಂದ್ರೆ ಈ ಡಾಕ್ಟರ್ಗಳು, ಪೊಲೀಸರು ಪೊಲೀಸರು ಒಂದು ಬ್ಯಾಡ್ಜ್ ಹಾಕೊಂತಾರೆ ಅವರ ಒಂದು ಯೂನಿಫಾರ್ಮ್ ಮೇಲೆ, ಡಾಕ್ಟರ್ಗಳು ಅವ್ರ ನೇಮ್ ಹಾಕೊಂತಾರೆ.
ಹಾ ಹ್ಮ್ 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 ನೇಮ್ ಹಾಕೋತಾರೆ.
ಸೊ ಅದೇ ರೀತಿ ನಮ್ಮ ವಕೀಲ ವೃತ್ತಿಯಲ್ಲಿ ಏನಾಗ್ಬೇಕು ಅಂತಂದ್ರೆ ಅವರ ಹೆಸರು ಕೆಳಗೆ enrol number K A R ಅವರ ಎನ್ರೋಲ್ ನಂಬರ್ ಇದ್ರೆ ಅದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ ತಕ್ಷಣ ಅವ್ರು ಸಿಗ್ಬೇಕು ಮಾಹಿತಿ.
ಹ್ಮ್ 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 ಎಸ್ ಸರ್
ಆವಾಗ ಏನಾಗ್ತದೆ, ಫೇಕ್ ಅದು ಹೌದಾ ಅಲ್ವಾ ಅನ್ನೋದು ಗೊತ್ತಾಗ್ಬಿಡ್ತದೆ.
ಅಲ್ಲಿ ನೋಂದಣಿ ಆಗಿದಾನೋ ಇಲ್ಲ ಅಂತ ನಾವು ಐಡೆಂಟಿಫೈ ಮಾಡ್ಬೋದು.
ಹೌದು, ಏನಾಗ್ತದೆ ಅಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಅತಿಯಾದಂತಹ ಹೆಚ್ಚಿನ ಸಂಖ್ಯೆಯಲ್ಲಿ ಲಾ ಕಾಲೇಜುಗಳು ಎಸ್ಟಾಬ್ಲಿಷ್ ಆಗಿದ್ದಾವೆ.
ಹ್ಮ್
ಅಂದ್ರೆ ಲಾ ಕಾಲೇಜುಗಳು ಹುಟ್ಕೊಂಡಿದ್ದಾವೆ ಅಣಬೆಗಳ ರೀತಿನಲ್ಲಿ.
ಎಸ್ಟಾಬ್ಲಿಷ್ ಆಗಿದೆ, ಗುಡ್. ಹಾ ಹಾ ಹಾ
ಆ ಲಾ ಕಾಲೇಜುಗಳಲ್ಲಿ ಕಾಲೇಜುಗಳಿಗೆ ಹೋದ್ರೆ ಅಲ್ಲಿ ಸ್ಟೂಡೆಂಟ್ ಸಿಗೋದಿಲ್ಲ, ಬಟ್ ಅಟೆಂಡೆನ್ಸ್ ಅಲ್ಲಿ ಇರ್ತದೆ.
ಹಾ ಹ್ಮ್ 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 ಹೌದಾ? ಅಂದ್ರೆ ಕಾಲೇಜ್ಗಳು ಕೂಡ ಫೇಕ್ ಇದೆ ಅಂತ ತಾವ್ ಹೇಳ್ತಾ ಇರೋದು?
ಹೌದು, ಕಾಲೇಜ್ ಫೇಕ್ ಅಂತಂದ್ರೆ ಅವರು ಇದರಲ್ಲಿ ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕದಲ್ಲಿ ತಗೊಂಡಿರ್ತಾರೆ, ಏನು ನಾವು ಕಾಲೇಜ್ ನಡೆಸಬೇಕು ಅನುಮತಿ ಕೊಡಿ ಅಂತ ಅನುದಾನ ಅನುಮತಿ ಪಡ್ಕೊಂಡಿರ್ತಾರೆ.
ಹಾ ಹ್ಮ್ ಎಸ್ ಸರ್
ಆದ್ರೆ ರೆಗ್ಯುಲರ್ ಕ್ಲಾಸಸ್ ಸಿ ಒಬ್ಬ ವಿದ್ಯಾರ್ಥಿ ಈಗ ಮೊದಲು ತರ ಇಲ್ಲ, ಏನು part time L L B ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಮಾರ್ನಿಂಗ್ ಕಾಲೇಜು ಈವ್ನಿಂಗ್ ಕಾಲೇಜು ಅಂತೇಳಿ ಇಲ್ಲ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್ ಯೂನಿಕ್
ಈಗ ಈಗ ಏನಿದ್ರು ಫುಲ್ ಟೈಮ್ ಕಾಲೇಜಸ್ ಬೆಳಿಗ್ಗೆ ಏಳುವರೆಯಿಂದ ಸಂಜೆ ಐದುವರೆವರೆಗೂ ಮಾತ್ರ ಇರಬೇಕು.
ಹ್ಮ್ ಅಟೆಂಡೆನ್ಸ್ ಅಟೆಂಡೆನ್ಸ್ ಎಲ್ಲ ಇರುತ್ತೆ ಸರ್.
ಹೌದು, ಏನಾಗಿದೆ ಅಂದ್ರೆ ನಾನು ಒಂದು ಕಾಲೇಜಿಗೆ ಹಾಕಿದ್ದೆ, ಈ ವಿದ್ಯಾರ್ಥಿ ನಿಮ್ಮ ಕಾಲೇಜಲ್ಲಿ ಅಟೆಂಡೆನ್ಸ್ ತಗೊಂಡಿದಾರಾ ಅಂತ.
ಹಾ ಹಾ ಹ್ಮ್ ಹ್ಮ್
ಆ ವಿದ್ಯಾರ್ಥಿ ಅವರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದಾರೆ, full time government employee.
Okay
He was not attended the college regular classes.
Okay okay
As per the Bar Council of Karnataka rules, Bar Council of India rules, seventy five percent of the attendance in each subject, ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲೂ ಸಹ ಎಪ್ಪತ್ತೈದು ಪರ್ಸೆಂಟ್ ಅಟೆಂಡೆನ್ಸ್ ಹಾಜರಾತಿ ಇರಲೇಬೇಕು ಅಂತಿದೆ, ಕಾನೂನಿದೆ.
hmm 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 ಅಟೆಂಡೆನ್ಸ್ ಇರಬೇಕು. ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗಿದೆ ಅಂದ್ರೆ ದುಡ್ಡು ತಗೊಂಡ್ಬಿಟ್ಟು ಕಾಲೇಜಿನವರು ಅವ್ರಿಗೆ ಅಟೆಂಡೆನ್ಸ್ ಕೊಟ್ಬಿಡ್ತಾರೆ.
ಹ್ಮ್ ಓ ಓಕೆ ಹ್ಮ್ ಹ್ಮ್
ಅವ್ರು ಹಾಜರಿರೋದಿಲ್ಲ, ಅಟೆಂಡೆನ್ಸ್ ತಗೊಂಡ್ ತಗೊಂಡ್ಬಿಡ್ತಾರೆ, ದುಡ್ಡು ತಗೊಂಡ್ಬಿಟ್ಟು ಅಟೆಂಡೆನ್ಸ್ ಕೊಡ್ತಾರೆ.
ಹ್ಮ್ ಹ್ಮ್
ಅಟೆಂಡೆನ್ಸ್ ಈ ಯೂನಿವರ್ಸಿಟಿ ಏನ್ ಬೇಕು, ಇವರು.
ಹ್ಮ್.